ಐದು ಗಂಟೆ ಗಂಟನೂ ಇಲ್ಲ, ಐದು ಗಂಟೆನೂ
ಏ ನಿಮ್ಮವ್ರು ಯಾರೇ ಇಟ್ಟಿದ್ದಾರಪ್ಪ?
ಏಯ್, ನಿಮ್ಗೆ ನಿಮ್ಮ ಆಸ್ಪತ್ರೆಗೆ ಜನ ಗ್ಯಾರಂಟಿ ಬೆಂಕಿ ಹಚ್ಚಿ ಹಚ್ತಾರೆ.
ಯಾರೇ ಇಟ್ಟಿದ್ದಾರೆ?
ಬೆಂಕಿ ನೀವು ಜನಗಳು ಪ್ರಾಣ ಜೊತೆ ಆಟ ಆಡ್ತಾ ಇದ್ರೆ ನಿಮ್ನೆಲ್ಲ ಈಚೆ ಕಳಿಸ್ಬಿಟ್ಟು ಬೆಂಕಿ ಹಚ್ಚಿ ಹಚ್ತಾರೆ. ನೀವು ನೀವೇನ್ ಅನ್ಕೊಂಡ್ಬಿಟ್ಟಿದ್ರ ಪ್ರಾಣಿಗಳು ಅಂತಂದ್ರೆ?
ಏನ್ ಹೋಗಿ ಸೀರಿಯಸ್ ಆದ್ರೆ ಪೇಷಂಟ್ ಆದ್ರೆ ಏನೋ ಅಂತ ಹೋಗ್ಲಿ, ಜನ ಕೂತ್ಕೊಂಡು ಬಂದ್ರ ಮೇಲೆ ನೀವು ಕರೆಕ್ಟಾಗಿ ಅವ್ರನ್ನ ನೀವು ಅಡ್ಮಿಟ್ ಯಾವ
ಹನ್ನೆರಡು ಗಂಟೆಗೆ ಅಡ್ಮಿಟ್ ಆಗಿರೋ ಪೇಷಂಟ್ಗೆ ನಾಲ್ಕು ಗಂಟೆಗೆ
ಇಲ್ಲಿ ನಿಮ್ಮ ಟ್ರೈನಿಗಳಿಗೆ ಟ್ರೈನಿಂಗ್ ಕೊಡೋಂತ ಸೆಂಟರ್ ಮಾಡ್ಕೊಂಡಿದ್ದೀರಾ? ಏ ಕರೀರಿ ಯಾರೇ ಇನ್ಚಾರ್ಜ್, ಕ್ಲೋಸ್ ಮಾಡ್ರಿ ಆಸ್ಪತ್ರೆ, ಬೇಡ ಇಂಥ ಆಸ್ಪತ್ರೆ ಬೇಕಾಗಿಲ್ಲ. ಜನಗಳ ಪ್ರಾಣ ಜೊತೆ ಆಟ ಆಡೋಂತ ಆಸ್ಪತ್ರೆ ಬೇಕಾಗಿಲ್ಲ.
ವ್ಯವಸ್ಥೆ ಹಾಸ್ಪಿಟ್ಲ್ ಬೆಳಿಗ್ಗೆ ಚೆನ್ನಾಗೇ ಬಂದಾರೆ, ಅಲ್ಲ ಚೆನ್ನಾಗೇ ಬಂದಾರೆ.
ಬೆಳಗ್ಗೆ ಗೇಟ್ ಹಾಕ್ತೀವಿ, ಗೇಟ್ ಹಾಕ್ತೀವಿ, ಎಲ್ಲಿ ಕ್ಲೋಸ್ ಮಾಡ್ಬೇಕು ನೀವು ಆಸ್ಪತ್ರೆನ.
ಹನ್ನೊಂದು ಗಂಟೆಗೆ ಬಂದಿದ್ ಮೂರುವರೆ ಆದ್ರೆ ಏನು ಮಾಡಿಲ್ವಲ್ಲ.
ಎಷ್ಟು ಸಾವುಗಳು? ನಾವೇ ಎರಡು ಮೂರು ಸಾವುಗಳಿಗೆ ಬರ್ತಾ ಇದ್ದೀವಿ. ಇನ್ನ ನಮ್ಮ ವ್ಯಾಪ್ತಿಗೆ ಬರ್ದೇ ಇರುವಂತ ಸಾವುಗಳ ಕತೆ ಎಷ್ಟು? ಹ ಅಲ್ಲೆಲ್ಲೋ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸಾಯ್ತಾರೆ, ಇವ್ರು ಬರ್ತಾರೆ, ಇಲ್ಲಿ ಪೋಸ್ಟ್ ಮಾರ್ಟಮ್ ಕೊಡ್ತಾರೆ, ಇನ್ನೆಲ್ಲೋ ಹೋಗ್ತವೆ ಹೆಣಗಳು.
ಸಿಸಿಟಿವಿ ತೋರ್ಸಿ, ಯಾವ ಇಂಜೆಕ್ಷನ್ ಕೊಟ್ಟ ರಿಪೋರ್ಟ್ ಕೊಡ್ರಿ, ಯಾವ ಇಂಜೆಕ್ಷನ್ ಕೊಟ್ಟ ರಿಪೋರ್ಟ್ ಕೊಡ್ರಿ, ಸಿಸಿಟಿವಿ ಫುಟೇಜ್ ತೋರ್ಸಿ. ನಡಿ, ಕೊಲೆ ಮಾಡಿದ್ದೀರಾ, ಕೊಲೆ ನೀವು ಮಾಡಿರೋದು ನೇರವಾಗಿ ಕೊಲೆ.
ಹಲೋ ಅಣ್ಣ, ಅಣ್ಣ ಹೇಳ್ರಿ.
ಫುಟೇಜ್ ತೋರ್ಸಿ ನಡಿ. ನೀವು ನಿಮ್ಗೆ ಹುಡುಗ ನಿಮ್ಗೆ ನಾವು ಸದಾ ಕೊಟ್ಟಿದ್ದು ತಪ್ಪಾಯ್ತು ಅವತ್ತು.
ಅಣ್ಣ ಇರ್ರಿ, ನಾ
ಏನೋ ಆಸ್ಪತ್ರೆ ಬೇರೆಯವ್ರಿಗೆ ಅನುಕೂಲ ಆಗ್ಬೋದು, ಬೇರೆಯವ್ರ ಪ್ರಾಣ
ಮೂರು ಕಲ್ಲುಗಳು ಜಡಿರಿ, ಅಲ್ಲ ಕಲ್ಲುಗಳು ಜಡಿರಿ.
ಅಣ್ಣ ಅದೇ ಬಂದವ್ರೆ ನಮ್ಮ ಸಂಘದವರು ಮೆಂಬರು ಎಲ್ಲ ಮಾಡ್ತಾವ್ರೆ.
ಈ ವ್ಯವಸ್ಥೆ ದಯಾನಂದ ಲೋಕ ನನ್ ಮಗ ದಯಾನಂದ, ನಿಮ್ಮ ಮಕ್ಕ ಮುಚ್ಚಾಳ, ನಿಮ್ಮ
ಹಾಂ, ಡಾಕ್ಟ್ರ್ ಯಾರು ಬರಲ್ಲ ಇಲ್ಲಿ. ಹಾಂ, ಇನ್ನೂ ಯಾರು ಡಾಕ್ಟ್ರ್ ಬರಲ್ಲ ಅಣ್ಣ ಇಲ್ಲಿ.
ಹ್ಮ್ ಆತ್ಮೀಯ ಬಂಧುಗಳೇ, ಇವತ್ತೆಲ್ಲ ನಾವು ದಯಾನಂದದಲ್ಲಿ ಆ, ಒಂದು ಗೋಲ್ಡನ್ ಅವರ್ಸು ಆಗ್ಬೇಕು, ರೋಗಿಗಳ ಪ್ರಾಣ ಹೋಗ್ಬಾರ್ದು ಅಂತ ಹೋಗಿ ಮೈಸೂರುವರೆಗೂ ಹೋಗಿ ನಾವು ದೂರು ಕೊಟ್ಬಿಟ್ಟು ಬಂದಿದ್ದೀವಿ. ಇಲ್ಲಿ ನೋಡ್ತು ಅಂತ ಹೇಳಿದ್ರೆ ಇವ್ರು ಹನ್ನೆರಡು ಗಂಟೆಗೆ ಅಡ್ಮಿಟ್ ಆಗಿರುವಂತ ಪೇಷಂಟ್ಗೆ ನಾಲ್ಕು ಗಂಟೆಗೆ ಚಿಕಿತ್ಸೆ ಕೊಟ್ಟಿದ್ದಾರೆ.
ಕೊಲೆ ಮಾಡ್ತಾ ಇದ್ದಾರೆ ಅಂತ ಒಂದು ಅಮಾಯಕರನ್ನ.
ಇಂಜೆಕ್ಷನ್ ಕೊಟ್ಟು ಹತ್ತು ನಿಮಿಷದಲ್ಲೇ ಅವ್ರ ಪ್ರಾಣ ಹೋಗಿದೆ, ಒಂದು ಕೋಮಾದ ಹೋಗಿದೆ, ಈಗ ಅವ್ರಿಗೆ ಪ್ರಾಣ ಹೋಗಿದೆ.
ನನ್ ಇಲ್ಲಿ ಹೇಳ್ತಾ ಹಲವಾರು ರೋಗಿಗಳು ಹೇಳ್ತಾ ಇರೋ ಪ್ರಕಾರ ಇವರು ಇಲ್ಲಿ ಟ್ರೈನಿಗಳಿದಾರಲ್ಲ, ಟ್ರೈನಿಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡಕ್ಕೋಸ್ಕರವಾಗಿ ಇಲ್ಲಿ ಒಂದು ಆಸ್ಪತ್ರೆಯನ್ನು ಓಪನ್ ಮಾಡ್ಕೊಂಡು ಯಾರು ಹೇಳ್ತಾರೆ ತಲೆ ಮೇಲೆ ಬಟ್ಟೆ
ಇಂಥ ಒಂದು ಪ್ರಾಣಿಗಳ ಜೊತೆ ಆಟ ಆಡ್ಕೊಂಡು ಆ ಎಲ್ಲಾ ಆಸ್ಪತ್ರೆಗಳಲ್ಲೂ ಕೂಡ ಪ್ರಾಣಕ್ಕೆ ಖಂಡಿತವಾಗ್ಲೂ ಕೂಡ ಎಲ್ಲರೂ ದೇವ್ರುಗಳಲ್ಲ, ಎಲ್ಲರನ್ನೂ ಉಳ್ಸಕ್ ಆಗದೆ ಇರ್ಬೋದು. ಆದ್ರೆ ನಿರ್ಲಕ್ಷ್ಯದಿಂದ ಪ್ರಾಣ ತೆಗೆಯುವಂಥದ್ದು ಇದೆಯಲ್ಲ, ಇದು ನಿಜವಾಗ್ಲೂ ಕೊಲೆಗೆ ಸಮಾನ.
ನಾಲ್ಕು ಗಂಟೆವರೆಗೂ ಅವ್ರಿಗೇನು ಟ್ರೀಟ್ಮೆಂಟ್ ಮಾಡಿಲ್ಲ.
ಇದನ್ನ ನಮ್ಮ ಆ, ಸೋಮನಹಳ್ಳಿಯ ಶ್ರೀನಿವಾಸರವರ ಒಂದು ತಾಯಿ ಆ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಡ್ಮಿಟ್ ಮಾಡಿದರೆ ನಾಲ್ಕು ಗಂಟೆಗೆ ಚಿಕಿತ್ಸೆ ಕೊ ನಾಲ್ಕು ಗಂಟೆ ನಂತರ ಅವ್ರಿಗೆ ಚಿಕಿತ್ಸೆ ಕೊಟ್ಟು ಹತ್ತು ನಿಮಿಷಕ್ಕೆ ಅವ್ರಿಗೆ ಕೋಮಾಗ ಹೋಗಿದೆ ಅಂತ ತಕ್ಷಣವೇ.
ಬೆಳಗಿಂದ ಹನ್ನೊಂದು ಗಂಟೆ ಸ್ವಲ್ಪ ಉಸಿರಾಡೋ ಸಮಸ್ಯೆ ಇತ್ತು, ನಾನು ಗಮನಿಸಿದ್ದೆ. ಆದ್ರೆ ಈಗ ನಾಲ್ಕು ಗಂಟೆ ಆದ್ಮೇಲೆ ಯಾವ ಗೊತ್ತಿಲ್ಲ, ಅದು ನಾವು ಬೇಕಾಗಿಲ್ಲ, ಜನಗಳ ಪ್ರಾಣ ಬಲಿ ಪಡೆಯುವಂತ ಆಸ್ಪತ್ರೆ ಖಂಡಿತ ಬೇಕಾಗಿಲ್ಲ.
ಇವತ್ತು ಈಗ ಸ್ವಲ್ಪ ಹೊತ್ತಲ್ಲಿ ಅವ್ರ ಪ್ರಾಣ ಹೋಗಿದೆ, ಎಷ್ಟೊತ್ತಲ್ಲಿ ಹೋಗಿದೆ ಏನೋ ಗೊತ್ತಿಲ್ಲ, ಇವರು ಟ್ರೀಟ್ಮೆಂಟು ಅಂತ ಇದು ಮಾಡ್ತಾ ಇದ್ದಾರೆ.
ಅವರು ಏನ್ ಬೇರೆ ಏನಾರ ಮಾಡ್ಕೊಳ್ಳಿ, ಇದು ಖಂಡಿತ ಆಸ್ಪತ್ರೆ ಬೇಡ ಇಲ್ಲಿ.
ಹಾಗಾಗಿ ನಾವು ತಕ್ಷಣವೇ ಮೈಸೂರಿಂದ ಬರ್ತಾ ಈ ಒಂದು ಸ್ಥಳಕ್ಕೆ ನಾವು ಬಂದಿದ್ದೀವಿ.
ಖಂಡಿತ ನಾವು ಈಗ ಸಿಸಿಟಿವಿ ಫುಟೇಜ್
ಈ ಈ ಇಂಥ ಒಂದು ನಿರ್ಲಕ್ಷ್ಯದಿಂದ ನಮ್ಮ ಜನರ ಪ್ರಾಣ ಹೋಗುವಂಥದ್ದನ್ನ ನಾವು ನೀವೆಲ್ಲ ಒಂದು ತಪ್ಪಿಸ್ಬೇಕಾಗಿದೆ.
ಸಿಸಿಟಿವಿ ಫುಟೇಜ್ ತೆಗೆಸ್ಕೊಂಡು ಯಾವ ಇಂಜೆಕ್ಷನ್ ಮಾಡಿದಾರೆ ಅದನ್ನ ಈಗ ನಾವು ಬೆಳಿಗ್ಗೆ ಧರಣಿ ಮಾಡುವಂತ ಇವರು ನಿಜವಾಗ್ಲೂ ಆಸ್ಪತ್ರೆ ಹೆಸರಲ್ಲಿ ನರಮೇಧನ ನಡೆಸ್ತಾ ಇದ್ದಾರೆ.
ಇಲ್ಲಿ ಆಸ್ಪತ್ರೆ ಅಂತ ಹೇಳಿದ್ರೆ ತಕ್ಷಣ ನಮಗೆ ಪ್ರಾಣ ಉಳಿಬೇಕು, ಇಲ್ಲಿಗೆ ಬರ್ತೀವಿ. ಆದ್ರೆ ಇಂಥ ಒಂದು ಹುನ್ನಾರಗಳನ್ನ, ಇಂಥ ಒಂದು ಕೊಲೆಯನ್ನ ನಾವು ಹೇಗೆ ಸಹಿಸ್ಕೊಳ್ಳೋಣ? ನಾವು ಈ ತಾಯಿ ತನ್ನ ತಾಯಿಯನ್ನ ಕರ್ಕೊಂಡಿದ್ದಾರೆ.
ನರ
ಮೂರ್ ಗಂಟೆ ಡಾಕ್ಟರ್ ಡಾಕ್ಟರ್ ನುಂಗಕ್ ಹೋಗೋರೆ ಅಂತೀರಲ್ಲ, ನೀವು ಮಾತ್ರ ನುಂಗ್ಬೇಕು, ಬೇರೆ ಯಾರು ನುಂಗಲ್ವಾ? ಬೇರೆ ಯಾರು ಪೇಷಂಟ್ ಕೊಡಲ್ವಾ? ನಮ್ಮಂತ ಹೊಟ್ಟೆ ನಿಮ್ಗೆ ಯಾವತ್ತು ತಗೊಳ್ತದ ವ್ಯವಸ್ಥೆಗಳ
ಹ್ಮ್
ಇನ್ನೆಂತ ಲೋಕಲ್ ಎಲ್ಲ ಕರ್ಕೊಂಡೋಗ್ರಿ, ಫಸ್ಟ್ ಡಿಸ್ಚಾರ್ಜ್ ಮಾಡಿ ಕರ್ಕೊಂಡೋಗ್ರಿ.
ಊಟಕ್ಕೆ ಹೋಗಿದ್ದಾರೆ ಡಾಕ್ಟರು.
ಇಂಥ ವ್ಯವಸ್ಥೆ ಹಾಸ್ಪಿಟ್ಲ್ ಯಾರಿಗೂ ಬೇಡಪ್ಪ. ಅಲ್ಲ, ಇಂಥ ವ್ಯವಸ್ಥೆ ಹಾಸ್ಪಿಟ್ಲ್ ಯಾರಿಗೂ ಬೇಡ.
ಏನಿಲ್ಲ, ಇಲ್ಲಿ ಫ್ರೀ ಮಾಡ್ತಾರೆ, ಜನ ಬಂದು ಬೀಳ್ತಾರಲ್ಲ, ಅದಕ್ಕೆ ಬಂದು ಇಲ್ಲಿ ಸಾಯಿಸ್ಕೊಂಡು ಬರ್ದು ಇಲ್ಲ ಸಾವು ಕಳ್ಸೋದು.
ಯಾವ ಇಲ್ಲ. ಹುಡುಗರ್ ಮಕ್ಳು ಇವಾಗ ಮೂರ್ ಸಾವಿರ ರೂಪಾಯಿ ಕೊಟ್ಟು ಮೆಡಿಸಿನ್ ತೆಗೆಸ್ಕೊಂಡ್ರಂತೆ ನಮ್ಮ ಅಣ್ಣನ ಕೈಲಿ.
ಯಾಕೆ ಪುಕ್ಸಟೆ ಮಾಡ್ಬೇಕಂತ ಇಲ್ಲ, ಮೋದಿ ಕಾರ್ಡು, ಆ ಕಾರ್ಡು, ಈ ಕಾರ್ಡು, ರೇಷನ್ ಕಾರ್ಡ್ ತಂದು
ಯಾವ ಬದನೆಕಾಯಿ ಕಾಯ್ಲಿಲ್ಲ ಇಲ್ಲಿ. ಅಲ್ಲ, ಯಾವ ಬದನೆಕಾಯಿ ಕಾಯ್ಲಿಲ್ಲ.
ಅದಕ್ಕೆ ಜನ ಸಾಯಿಸ್ಬೇಕು ಕಳ್ಸೋದು.
ವ್ಯವಸ್ಥೆ ನಮ್ಮ ಮಕ್ಕಳುಗಳು ನಮ್ಮಂತ ಗೋಳೆ ಯಾವಾಗ ತಗೋತದ?
ಫ್ರೀ ಮಾಡ್ತಾರೆ ಬಂದು ಜನ ಬರ್ತಾರೆ, ಪೇಷಂಟ್ ಕರ್ಕೊಂಡು ಯಾರು ಫ್ರೀ ಮಾಡ್ತಾರೆ?
ನಾವು ತಂದೆ ತಾಯಿ ತಾನೇ ಅಲಿತೀವಿ, ನೀವು ಹಂಗೆ ಅಲಿಬೇಕು.
ಫ್ರೀ ಕಾರ್ಡ್ ಮಾಡ್ತಾರೆ, ಹೇಗಿದ್ದೀರಾ?
ಅಡ್ಮಿನಿಸ್ಟ್ರೇಷನ್ಗೆ ಹೋಗಿ, ಅಡ್ಮಿನಿಸ್ಟ್ರೇಷನ್ಗೆ ಹೋಗಿ.
ಇಲ್ಲ ಡಾಕ್ಟರ್ ಇಲ್ಲ, ಡಾಕ್ಟರ್ ಯಾರು ಅಡ್ಮಿಷನ್ ಮಾಡ್ಕೊಂಡು ಅವರೇ ಬರ್ಬೇಕು ಡಾಕ್ಟ್ರು.
ಅಲ್ಲ ಮೇಡಮ್, ಒಂದ್ ಹನ್ನೆರಡು ಗಂಟೆಗೆ ಆಗಿರೋ ಪೇಷಂಟ್ ನ ತುರ್ತು ಪರಿಸ್ಥಿತಿ ಪೇಷಂಟ್ಗಳನ್ನ ನೀವು ಸಾಯಂಕಾಲ ಮೂರ್ ಗಂಟೆವರೆಗೂ ಇದು ಮಾಡ್ತೀರಾ ಅಂದ್ರೆ ಗೋಲ್ಡನ್ ಅವರ್ಸ್ ಬಗ್ಗೆ ಮಾತಾ ನಾವು ಮೈಸೂರಿಗೆ ಹೋಗಿದೀವಿ, ನಿಮ್ಮ ಹಾಸ್ಪಿಟ್ಲ್ ಮುಂದ್ಬಣೆ ಪ್ರವೇಶ ಕೊಡಬೇಕು, ರೋಗಿಗಳ ಪ್ರಾಣ ಉಳಿಬೇಕು, ಗೋಲ್ಡನ್ ಅವರ್ ಅಂತ ಇರುತ್ತೆ.
ಅವ್ರ ಅವ್ರ ಕಂಡೀಷನ್ ಏನ್ ಗೊತ್ತಿದೆಯಾ ನಿಮ್ಗೆ?
ಗೊತ್ತೇ ಆಯ್ತು, ಮೂರ್ ಗಂಟೆವರೆಗೂ ಕಂಡೀಷನ್ ನಿಮ್ಗೆ ಗೊತ್ತಿಲ್ವಾ?
ಗೊತ್ತಿದೆ ಹನ್ನೊಂದು ಗಂಟೆಯಿಂದ ಮೂರ್ ಗಂಟೆಗೆ
ಅಂತ ಕಂಡೀಷನ್ ನಿಮ್ಗೆ ಗೊತ್ತಿಲ್ವಾ?
ಕಂಡೀಷನ್ ಕೆಟ್ಟೋಗಿರೋದಕ್ಕೆ ತಾನೇ ಕರ್ಕೊಂಡ್ ಬಂದಿರೋದು.
ಟ್ರೀಟ್ಮೆಂಟ್.
ಆಯ್ತು ಮೇಡಮ್, ಹನ್ನೆರಡು ಗಂಟೆಯಿಂದ ಮೂರ್ ಗಂಟೆವರೆಗೂ ಓಕೆ.
ಅದೇ ಒಂದ್ ನಿಮಿಷ ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ ಒಂದ್ ನಿಮಿಷ.
ಹೇಳಿ ಕಂಡೀಷನ್ ಏನ್ ಹೇಳಿ ನೋಡೋಣ.
ಅವ್ರಿಗೆ ಹಾರ್ಟ್ ತೊಂದರೆ ಇದೆ, sugar, B P, kidney ತೊಂದರೆ ಇದೆ, ಆಯ್ತಾ?
Okay madam, okay, ಹ್ಮ್
ಲಿವರು ಪೂರ್ತಿ ಇವಾಗ ಡ್ಯಾಮೇಜ್ ಆಗಿದೆ, ಆಯ್ತಾ?
ಓಕೆ ಮೇಡಮ್, ಶೂರ್.
ಇಷ್ಟೆಲ್ಲ ಬಹು ಅಂಗಾಂಗ
ಇದಿಟ್ಕೊಂಡು ಸರಿ ಮೇಡಮ್, ಇಂಥ ಎಲ್ಲ ಪೇಷಂಟು ಅಡ್ಮಿಟ್ ಆಗ್ತಾರೆ, ಹನ್ನೆರಡು ಗಂಟೆಗೆ ಅಡ್ಮಿಟ್ ಆಗ್ತಾರೆ. ನೀವೇನ್ ಮಾಡ್ಬೋದು ಇಂಥ ಪೇಷಂಟ್ ಹೇಳಿ?
ಅದೇ ಅದು ನೋಡ್ಕೊಂಡೇ ಇವಾಗ I C you shift ಮಾಡಿರೋದು.
ಈಗ ಐಸು ಹನ್ನೆರಡು ಗಂಟೆಗೆ ಈಗ
ಇವಾಗ ಇವಾಗ ಮಾಡಿದ್ದು ನಾಲ್ಕೂವರೆಗೆ.
ರಿಪೋರ್ಟ್ಸ್ ಬರ್ ರಿಪೋರ್ಟ್ಸ್ ಬಂದ್ಮೇಲೆ ತಾನೇ ಗೊತ್ತಾಗೋದು.
ಈಗ ಅಂತ ನೀವು ಇಷ್ಟೊಂದು ಪ್ರಾಬ್ಲಮ್ ಹೇಳಿದ್ರಲ್ಲ ಮೇಡಮ್, ಇಲ್ಲಿ ಬರುವಂತವ್ರು ಯಾರು ಆರೋಗ್ಯ ಇಟ್ಕೊಂಡು ಬರೋದಿಲ್ಲ, ಇಷ್ಟೆಲ್ಲ ಪ್ರಾಬ್ಲಮ್ ಇಟ್ಕೊಂಡೇ ಬರ್ತಾರೆ.
ರಿಪೋರ್ಟ್ಸ್ ಒಂದ್ ನಿಮಿಷ ಇರಿ, ರಿಪೋರ್ಟ್ಸ್ ನೋಡಾದ್ಮೇಲೆ ಅಲ್ವಾ ಶಿಫ್ಟ್ ಮಾಡಿದ್ದು.
ಆ ತಕ್ಷಣಕ್ಕೆ ಒಂದು ಪ್ರತಿಯೊಂದನು ನೀವು ರಿಪೋರ್ಟ್ಗಳು ಬರೋವರೆಗೂ ಏನು ಇದು ಮಾಡೋ ಇದ್ ಮಾಡೋದಲ್ವಾ?
ಶುಗರ್ ಕೂಡ ಕಡಿಮೆ ಆಗಿದೆ.
ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡೋದು
ತಕ್ಷಣಕ್ಕೇನು ಇದು ಕೊಡೋದೇ ಇಲ್ವಾ ನೀವು?
ಅವ್ರು ತಗೊಳ್ತಿದ್ದಿದ್ದು
ಏನಿದೆ ಅಂತ ಚೆಕ್ ಮಾಡಿ
ಆ ಊಟಕ್ಕೆ ಹೋಗಿದ್ದಾರೆ, ವೆಯ್ಟ್ ಮಾಡಿ ಅಂತ ಹೇಳ್ತಾ ಇದಾರಂತೆ
ಬನ್ನಿ ಮೇಡಮ್, ಮಾತಾಡಿ.
ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡೋದು ಏನ್
ಯಾಕೆ ಬಂದಿದ್ದೀರಾ?
ಮಾತಾಡಕ್ ಬಿಡಿ
ಹಾಸ್ಪಿಟ್ಲು
ಏನ್ ಮಾತಾಡೋದು?
ಫಸ್ಟು, ಮಾತಾಡಕ್ ಬಿಡಿ.
ಹಣ ಹಣ ನಾವು ತಗೊಂಡು ಹೋಗಿ ವಾಪಸ್ ಹಾಸ್ಪಿಟ್ಲ್
ಮೇಡಮ್, ಈಗ ಆರೋಗ್ಯ ಚೆನ್ನಾಗಿಲ್ದ ಅಂತಾನೆ ತಾನೇ ಇಲ್ಲಿ ಕರ್ಕೊಂಡ್ ಬಂದಿರೋದು.
ಹಾ.
ನೀವೇನ್ ಮಾಡ್ಬೇಕಾಗಿತ್ತು? ನೀವೇನ್ ಮಾಡ್ಬೇಕಾಗಿತ್ತು?
ಮಾಡೋದೆಲ್ಲ ಮಾಡಿನೇ I C you shift ಮಾಡಿರೋದು ಸರ್.
ಯಾವಾಗ? ನಾಲ್ಕು ಗಂಟೆಗ?
ಯಾವಾಗ? ನಾಲ್ಕು ಗಂಟೆಗ?
I C U reports ಬಂದ್ಮೇಲೆ, ಸತ್ತ ಮೇಲಲ್ಲ, ಶಿಫ್ಟ್
ಯಾವಾಗ ಶಿಫ್ಟ್ ಮಾಡಿದ್ರಿ?
ಅಲ್ಲ ಮೇಡಮ್ ಅವರೇ,
ಮಾಡಿರೋದು.
ಅದೇ ಅರ್ಧ ಬರ್ಧ ಜೀವ ಹೋದ್ಮೇಲೆ ಶಿಫ್ಟ್ ಮಾಡಿರೋದು ಇವರು.
ಹನ್ನೆರಡು ಗಂಟೆ ಬಂದ್ರೆ ನಾಲ್ಕು ಗಂಟೆ ಅಂತ
ನೀವು ಯಾವ್ದೋ ಇಂಜೆಕ್ಟ್
ಯಾಕೆ ಹೇಳು? I C ಮಾಡಿದೀವಿ
ಕೊಡೋದು.
ಮಾಡಿದ್ರಲ್ಲ, ರಿಪೋರ್ಟ್ ಕೊಡಿ.
ಅಂತ.
ಅಮ್ಮ, ಶುಗರ್ ಕಡಿಮೆ ಆಗಿತ್ತು ಆಯ್ತಾ?
ಹಾ
ಶುಗರ್ ಕಡಿಮೆ ಆಗಿ ಅದು ಟ್ರೀಟ್ಮೆಂಟ್ ಕೊಟ್ಟು ಶಿಫ್ಟ್ ಮಾಡಿರೋದು.
ಮೇಡಮ್, ನೀವೆಲ್ಲರನ್ನು ಉಳ್ಸಕ್ ಆಗದೆ ಇಲ್ಲ, ಆಗೋದಿಲ್ಲ ಖಂಡಿತವಾಗ್ಲು.
ಶುಗರ್ ಕಮ್ಮಿ. ಹಾ.
ಆದ್ರೆ ನಿರ್ಲಕ್ಷ್ಯ ಅನ್ನುವಂಥದ್ದು ಇದಕ್ಕೆ ಏನ್ ಬೆಲೆ ಕೊಡ್ತೀರಾ?
ನೋಡಿ, ಅವ್ರು ನಮ್ಮ ಪ್ರಶ್ನೆಗಳಿಗೆ ಅವ್ರ ಹತ್ರ ಉತ್ತರ ಇಲ್ಲ, ಉತ್ತರ ಇಲ್ಲ. ಆ ಇಂಜೆಕ್ಟ್.